ಇನಿ ಕೊಂಚ ಫೋನ್ ಬತ್ತುಂಡು. ಇನಿ ಮುಲ್ಪದ ಓನರ್ನ ಸಮ್ಮಲೆ ಎಂಕ್ ಕಾಲ್ ಮಂತ್ ಪಂಡೆರೆ, ನನ್ನ ಸಮ್ಮಲೆ ಎತ್ತಿಂದಾನೆ ಇಜ್ಜಿಗೆ ಯಾರು ಸಮ್ಮಲೇನು ಐಕಿ ಪೋದು ಅರೆಗ್ ರಡ್ಡ್ ನೆರ್ಪುನ್ ಬೊಡ್ಚಿ ಅಲ್ಪದ ಸ್ಟೋರಿ ಮಲ್ತೊಂಬಲ ಅಂತ ಪಂತೇರು. ಅಂಚದಿ ತರಡ ಪಾತೆರ್ಗ ದಾಯ ಸಮ್ಮಲೆನ್ ಇಜ್ಜೆರ್ ಕೇನ್ಗ ಬೊಕ ಅರ್ನ shop ದ ಪುದರ್, ಈತ್ ಶೋಕ್ದ shop ಎಂಚ ರೆಡಿ ಮಲ್ದೆರ್, ಶೋಕ್ ಶೋಕದ ಜ್ಯುವೆಲರಿ ಕಲೆಕ್ಷನ್ಸ್ ಪೂರ ಮುಲ್ಪ ಉಂಡು. ಐನ್ ಪೂರ ಅರಡ ಕೇನ್ಗ ಬಲೆ. ಮೇಡಮ್ ನಮಸ್ತೆ.
ನಮಸ್ತೆ.
ಈರಿರ್ನ ಸಮ್ಮಲೆಲ್ಲ ಇಜ್ಜರಿಗೆ ಯಾರು ಭಯಂಕರ ಬೇಜಾರ್ಡುಲ್ಲೇರು.
ಎಂಕ್ ಆರ್ ಬಿಸಿ ಉಪ್ಪೆರತೆ.
ಆರ್ ಪಂಡೇರು ಈರೆನಲ್ಲ ಇಜ್ಜರತ ಐಕೆ ಇಕ್ಲು ಈನ ಮಲ್ಪಲೆ ಗೊತ್ತು ನಾನು ಇಕ್ಲು ಪೋದ ಅವ್ಲು ಸ್ಟೋರಿ ಮಲ್ಪಲೆ ಎಂದು ಬಂಡೇರು. ಇಂಕ್ ಪೊರ್ಲುದಂಜಿ ಸ್ಟೋರಿ ಮಲ್ತಲೆ ಬಲೆ ಎಂದು ಬಂಡೇರು.
ಅಂದ್ ಓಕೆ, ಸಾರಿ ಮಾಮೂಸ್, I am really sorry.
ಏನ ಅನ್ಪರಿ?
ಎಂಕ್ ಗಡಿ ಬಿಟ್ಟಿಟ್ಟೆ ಮರತೆ, ಸೊ ರಿಯಲಿ ಸಾರಿ. ಬಟ್ ಆಡಲ್ಲಿ ರಿಂಗ್ ನೆನಪು ಮಂತದ ಕಡಬುಡಿ ಅರತೆ, ಮಸ್ತ್ ಮಸ್ತ್ thanks.
ಇತ್ತೆ ಇರ್ನ ಮಾಮೂನು ಐತೊಟ್ಟುಗು ಮಾತೆರೆಲ್ಲ ಇರ್ನೊಂಜಿ ಬೊಟ್ಟಿಕ್ welcome ಮಲ್ಪಲೆತೆ.
ಯಾ, ಸೊ ಮಾಮ ಈರ್ ಇರ ಫ್ರೀ ಆನಾಗ ಕುಡರ ಶಾಪಿಗೆ ಬಲ್ಲೆ. ಬೊಕ ಅಂಚನೆ ಮಾತೆರೆಗ್ಲ ಎಂಕ್ಲ ಒಂಜಿ ಎಲ್ಲೆಡು shop ಓಪನ್ ಮಲ್ದ. ಸೊ ದೈವ ದೇವರ್ನ ಆಶೀರ್ವಾದಡ್ ಪೂರೆಲ್ಲ ನಿಕ್ಲೆ ಇಂಚನೆ ಎಂಕ್ಲೆ ಒಂಜಿ ಸಪೋರ್ಟ್ ಕೊರೊಂದು ಪೋಲೆ.
ಈರ್ನ shop the name ದಾದದ ಈತರೀರು?
ಸುವರ್ಣ ಜ್ಯುವೆಲ್ ಬ್ಯೂಟಿಕ್ ಪಂದ್. ಸೊ ನೆಟ್ ನಮ್ಮ ಮದಿಮೆಗ್ ಬೊಕ ಇಂಚ ಅದರ್ ಫಂಕ್ಷನ್ಸ್ ಆಪಿನಂಚಿನ ಜ್ಯುವೆಲ್ಲರಿ ರೆಂಟ್ ಕೊರೊಂದುಲ್ಲ.
ಹಾ
ಸೊ ಬೊಕ ವಿತ್ ಸೇಲ್ ಉಂಡು.
Okay,
So party wears, wedding wears, reception wear, mehndi wears ಮಾತಾ ಉಂಡು ನಮ್ಮಡ ಮಾತಾ ಉಂಡು.
ಮಾತ ಉಂಡು.
ಸೊ ಕಲೆಕ್ಷನ್ಸ್ ಬತ್ತು ತೂದು ಸೆಲೆಕ್ಟ್ ಮಂತದ್ದು ಆರ್ಡರ್ ಮನ್ಪೊಲಿ.
ಆರ್ಡರ್ ಮಲ್ಪೊಲಿ, ಬುಕ್ ಮಲ್ಪೊಲಿ.
ಯಾ, ಆರ್ಡರ್ ಮಂತ್ ಬುಕ್ ಮನ್ಪೊಲಿ ಬುಕ್ ಮನ್ಪೊಲಿ.
ಓಕೆ
ಸೊ ವಾಟ್ಸಪ್ ವಾಟ್ಸಪ್ ಡ್ಲ ಅವೈಲೇಬಲ್ ಉಂಡು.
ಓಕೆ, ಹಾ
ನಿಕ್ಲೆ ಫೋಟೋಸ್ ಅಂಚದೆಲ್ಲ ಬೋರ್ಡ್ ಒಂದು ಇತ್ತಂಡ ಸೊ ಐಟ್ಲ ಎಂಕ್ಲೆ ಸಪೋರ್ಟ್ ಮನ್ಪೊಲಿ.
ಸಪೋರ್ಟ್ ಮಲ್ಪ. ಇತ್ತೆ ಪೂರ ಉಜಿರೆಡ್ ಮಸ್ತ್ ಫ್ಯಾನ್ಸಿಲ್ ಉಲ್ಲ, ಮಸ್ತ್ shop ಒನ್ ಗ್ರಾಮ್ ಗೋಲ್ಡ್, ಮಸ್ತ್ ವೆರೈಟಿ ವೆರೈಟಿ ಆಫ್ ಕಲೆಕ್ಷನ್ ಪೂರ ಉಲ್ಲ. ಅಕ್ಲ ಮಾತೆರ್ನ ಮಧ್ಯೆ ನಮ ಎಂಚ ಲಕ್ಕದುಂತು ಅಥವಾ ದಾಯಿ ನಮ್ಮ ಸ್ಪೆಷಲ್ ಆಪ?
ಆ ಅವೇ. ಸೊ ಮೇಯ್ನ್ ನಿಕ್ಲ ಸಪೋರ್ಟ್ ಬೋರ್ಡು ಎಂಕ್ಲೆಗ್. ಸೊ ಎಂಕ್ಲ ಆಯ್ನಾತ್ ಟ್ರೈ ಮನ್ಪ ಕಲೆಕ್ಷನ್ಸ್ ಆವಡ್ ಬೊಕ ಸ್ಪ್ರೆಡ್ ಸ್ಪ್ರೆಡ್ ಮನ್ಪೆರೆ. ಎಂಕ್ಲ ಇಂಚ shop ಪಾಡ್ದ ಪಂದ್ ಆಲ್ಮೋಸ್ಟ್ ಇತ್ತೆ ಎಂಕ್ಲ ಮಾಮೆ ಸಪೋರ್ಟ್ ಮಂತೆರ್.
ಇರ್ನ ಮಾಮ ಪಾಪ ಎಡ್ಡೆ ಮಲ್ಲ ಸಪೋರ್ಟೆ ಮಲ್ತಿರ್ ಲೆತ್ತ ಜರಂಡಲ.
ಮಸ್ತ್ ಮಲ್ಲ ಸಪೋರ್ಟ್ ಮಂತೆರ್, ಮಲ್ಲ ಸಪೋರ್ಟ್ ಮಂತೆರ್. ಸೊ ಅಂಚೊಪ್ಪುನಾಗ ಸೊ ಒಂಚೂರು ನಿಕಲ್ ಇಂಚನೆ ಎಂಕ್ಲೆಗ್ ಸಾರ್ವಜನಿಕರು ಒಂಚೂರು ಸಪೋರ್ಟ್ ಕೊರಿಯರ್ನ, ಸೊ ಎಂಕ್ಲ ಒಂಚೂರು ಇಂಚ ಎಲ್ಲಿಡುಲ್ಲ ಒಂಚೂರು ಮಿತ್ತು ಬರ್ರೆ ಅವಕಾಶ ತಿಕ್ಕೊಂದು ಎನ್ನುವ ಆತೆ.
ಎಸ್, ಎಂಕಲ ಮುಲ್ಪ ಕಲೆಕ್ಷನ್ ಪೂರ ತೂನಾಗ ಎಂಕ್ ಪೂರ ಇಷ್ಟ ಆಯಿನ ಕಲೆಕ್ಷನ್ಸ್ ಉಂಡು. ಪಂಡ ಯಂಗ್ ಮೈಂಡ್ ಸೆಟ್ ಪೂರ ಬೋಡಿತ್ನ ಕಲೆಕ್ಷನ್.
ಯಾ, ಸೊ ಎಂಕಲ್ ಪಂಡ ಮುಲ್ಪ ಪೂರ ಫ್ಯಾನ್ಸಿ ಆಲ್ಮೋಸ್ಟ್ ಉಂಡತೆ. ಸೊ ಎಂಕ್ಲೆಗ್ ಒಂಜಿ ಒಂದೊಂಜಿ ಪ್ಲಾನ್ ಇತ್ತು ರೆಂಟೆಡ್ ಜ್ಯುವೆಲ್ಲರಿ ದಿಕ್ಕ ಇದು ಪಾರ್ಲರ್ ದಕ್ಲು ಪೂರ ಕೊರ್ಪೇರು, ಬಟ್ ಎಂಕುಲು ಒಂಜಿ ಎಲ್ಲೆಡು ಟ್ರೈ ಮಂತೀನಿ ತುಕ ಎಂಚ ಆಪುಂಡು ಪಂದ್.
ಎಸ್
ಸೊ ತುಕ ನಿಕ್ ಅವೇ ಪಬ್ಲಿಕ್ ಸಪೋರ್ಟ್ ಡೇ ಎಂಕ್ಲು ಮಿತ್ತು ಬರ್ಪುನ ಅವಕಾಶ ತಿಕ್ಕೊಂಡು ಆತ ಆತೆ.
ಎಸ್ ಇತ್ತೆ ಮಾತ್ರ.
ಸೊ ಇತ್ತೆ ಎಲ್ಲೆಡ್ ಪಾಡ್ದ ತುಕ ಮಾತಿನ ಸಪೋರ್ಟ್ ಒಂಜಿ ನೆಡ್ಲ ಮಲ್ಲ ಪಾಡ್ರ ಅವಕಾಶ ತಿಕ್ಕುಣ ದಾದ ಪಂದು.
ಎಸ್, ವೆರಿ ನೈಸ್. ಇತ್ತೆ ನನೊಂಜಿ ವಿಷಯ, ಇರು ಒಲ್ಪ ಬರಡು ಇತ್ತೆ ಜನಕ್ಲು ಮಾತ ಬರ್ಪುನಂಡ ಒವು ಜಾಗೆಗೆ ಬರಡು, ಒಲ್ಪ ಬತ್ತನಕ್ಲೆ ಕರೆಕ್ಟ್ ಇರೆಗ್ ಅಡ್ರೆಸ್ ಗೊತ್ತಾಪುಂಡು ಸುವರ್ಣ ಜುವೆಲ್ ಬರಡು ಅಂಡ.
ಯಾ, ಸುವರ್ಣ ಜ್ಯುವೆಲ್ಲರಿ ಬರೋಡಾಂಡ ಅಮೃತ್ ಸಿಲ್ಕ್ಸ್ ಪಂಡ ಮಾತ್ರೆಗ್ಲ ಗೊತ್ತಿತ್ತು ನಾನೆ. ಸೊ ಅಮೃತ್ ಸಿಲ್ಕ್ಸ್ the opposite A M tower ಪಂದು ಬಿಲ್ಡಿಂಗ್ ಉಂಡು. ಸೊ ಐತ ಐತ ಸೆಕೆಂಡ್ ಫ್ಲೋರ್ ಬತ್ತಲ್ಲ, ಸೊ ನಮ್ಮ shop ಉಂಡು.
ಹ್ಮ್
ಆಯ್ತು ಲೈ ಬರ್ತದೆ ನಿಕ್ಲೆಗ್ ದಾದ ಕಲೆ ಐಟಮ್ಸ್ ಬೋರ್ಡ್ ಅದು ದಾದ ಕಲೆಕ್ಷನ್ಸ್ ಬೋರ್ಡ್ ದಾದ ಫಂಕ್ಷನ್ ಆಪಿನ ಅಂಚಿತ್ನ ಮಾತ ಐಟಮ್ಸ್ ನಮ್ಮಡ ಉಂಡು. So please welcome.
S, ತುಲೆ ಪೂರ ರೆಂಟ್ಗ್ಲ ತಿಕ್ಕೊಂಡು ನಿಕ್ಲೆ ಏನನ್ನ ಪರ್ಚೇಸ್ ಮಲ್ಪರ ಅಂಡಲ ಮಲ್ಪೊಲಿ. ಅಂಡ ಮುಲ್ಪ ವಿಶೇಷತೆ ದಾದ ಅನ್ಸರ್ ಪಂಡ ನಿಕ್ಲು ಒರ ವಿಸಿಟ್ ಮಲ್ಪಲೆ, ಜಸ್ಟ್ ಒರ ವಿಸಿಟ್ ಮಲ್ಪಲೆ ಆತ. ನಿಕ್ಲು ಪರ್ಚೇಸ್ ಮಲ್ಪೊಡೊಂದ್ಲ ಪನ್ಪುಜ, ಗೆತೊನ್ಲೆಂದ ಪನ್.
ಪನ್ಪುಜ ದೆತೊನ್ಲ ಪನ್ಪುಜ ಎಂಕುಲು ಜಸ್ಟ್ ಹೊರ ಬತ್ತು ನಿಕ್ಲೆಗ್ ತೂದು ಪೋಲಿ ಎಂಚ ಉಂಡು ಕಲೆಕ್ಷನ್ಸ್ ಪಂದ್ ಲೈಕ್ ಆಂಡ ದೆತೊನಲ್ಲಿ ಬುಕ್ಲ ಮನ್
ಎಸ್, ದೆತೊನೊಲಿ ಖಂಡಿತ. ದಯಮಣ ನಿಕ್ಲೆ ಲೈಕ್ ಆದೇ ಆಪುಂಡು. ದಯಮಣ ಎಂಕಂತೂ ಫುಲ್ ಕಲೆಕ್ಷನ್ ಫೇವ್ರೇಟ್ ಫೇವ್ರೇಟ್ ತೂನಗ ನಿಕ್ಲೆಗ್ಲೆ ಅನ್ ಪೂರ ಎಲ್ಲ ತೋಜವೆ. ದಯಮನಗ ಆತ ಫೇವ್ರೇಟ್ ಕಲೆಕ್ಷನ್ ಎಂಕುಂಡು ನಿಕ್ಲೆಗ್ಲ ಪಂಡ ಎಂಕ್ ಕ್ಲಿಯರ್ ಗೊತ್ತಾವೊಂದುಂಡು. ದಯಮಂಡ ಯಂಗ್ ಮೈಂಡ್ ಸೆಟ್ ಉಂಚಿನನೇ ಕಲೆಕ್ಷನ್ ಬೋರ್ಡ್ ಅಕ್ಲು ವೇಟ್ ಮಲ್ತೊಂದು ಇಪ್ಪುನೇ ಇಂಚಿನ ಕಲೆಕ್ಷನ್ ಅವಿತೆ ujire ಬೈದುಂಡು.
ಯಾ
ಸೊ ಎಲ್ಲ ಮಿಸ್ ಮಲ್ತ ನೋಡ್ಚಿ.
ಬೈದನೆ.
ಯುವತಿಯರಿಗೆ ಈಗಿನ ಟ್ರೆಂಡ್ಗೆ ತಕ್ಕ ಹಾಗೆ ಬೇಕಾಗಿರುವಂತಹ ಜ್ಯುವೆಲರಿ ಕಲೆಕ್ಷನ್ಸ್ ಸುವರ್ಣ ಜುವೆಲ್ ಬೊಟಿಕ್ ನಲ್ಲಿ ಇರುವಂತದ್ದು. ನಾನಂತೂ ಫಸ್ಟ್ ಕಲೆಕ್ಷನ್ ನಿಮ್ಗೆ ತೋರಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾನೇ ಯುನೀಕ್. ಜೊತೆಗೆ ಈ ಕಾಂಬಿನೇಷನ್ ಸಾರಿ ಎಲ್ಲ ಹಾಕ್ತಿವಲ್ಲ, ಆಗ ಕಂಬೈನ್ ಮಾಡ್ಕೊಂಡು ಬಹಳಷ್ಟು ಚೆನ್ನಾಗಿರುತ್ತೆ. ಈ ಲುಕ್ ಅಂತೂ ತುಂಬಾ ಚೆನ್ನಾಗಿದೆ, ನಂಗಂತೂ ಫೇವ್ರೇಟ್ ಆಯ್ತು. ಜೊತೆಗೆ ನೋಡಿ ಇದೇ ರೀತಿ ಪರ್ಲ್ ಡಿಸೈನ್ ಬಂದು ಸ್ಟೋನ್ ವರ್ಕ್ ಅಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಡಿಸೈನ್ಗಳು ಕೂಡ ಬರ್ತಾ ಇರುವಂತದ್ದು. ಜೊತೆಗೆ ನೋಡಿ ಈ ತರ ಹಳದಿ ಲುಕ್ಗೆಲ್ಲ ಬೇಕಾಗಿರುವಂತಹ ಕಲೆಕ್ಷನ್ಸ್ ಕೂಡ ಇದೆ. ನೀವೇನಾದ್ರೂ ಸಿಲ್ಕ್ ಸಾರಿಯನ್ನ ಹಾಕ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವಂತಹ ಕಾಂಬಿನೇಷನ್ಗಳ ಎಲ್ಲ ನೋಡಿ ಸೊಂಟ ಪಟ್ಟಿಗಳು ಕೂಡ ಇಲ್ಲಿ ಇರುವಂತದ್ದು. ಅದು ಕೂಡ ಡಿಸೈನ್ ಅಂತೂ ತುಂಬಾ ಯುನೀಕ್ ಆಗಿದೆ ನೋಡಿ. ಪ್ರತಿಯೊಂದು ಡಿಸೈನ್ ಕೂಡ ಬಹಳಷ್ಟು ಯುನೀಕ್ ಆಗಿರುವಂತ ಡಿಸೈನ್, ತುಂಬಾ ಚೆನ್ನಾಗಿದೆ, ತುಂಬಾ ಯುನೀಕ್ ಆಗಿದೆ.
ತುಂಬಾ ಜನ ಸಿಂಪಲ್ ಡಿಸೈನ್ ಇಷ್ಟಪಡ್ತಾರೆ, ತುಂಬಾ ಲೆಂತ್ ಹೆವಿ ಡಿಸೈನ್ ಬೇಕಾ ಬೇಡ ಅಂತ ಅನ್ಕೊಳ್ತಾರೆ. ಅಂತ ಕಾಂಬಿನೇಷನ್ ಕೂಡ ಇದೆ, ಅಂತ ಕಲೆಕ್ಷನ್ಸ್ ಕೂಡ ಇದೆ. ಅಥವಾ ನಿಮ್ಗೆ ಏನಾದ್ರು ಯಾವ ಡಿಸೈನ್ಸ್ಗಳು ಬೇಕು ಆ ಡಿಸೈನ್ ಎಲ್ಲ ಕಲೆಕ್ಷನ್ಸ್ಗಳು ಕೂಡ ಇದೆ. ಜೊತೆಗೆ ನೀವು ಇಲ್ಲೂ ಕೂಡ ನೋಡ್ತಾ ಇದ್ದಾರೆ ನೋಡಿ, ಆ ಚಿಕ್ಕ ಡಿಸೈನ್ ಅಲ್ಲಿ ಬೇಕು, ಸ್ವಲ್ಪ ಕ್ಯೂಟ್ ಪ್ಯಾಟರ್ನ್ ಬೇಕು ಅಂತ ಹೇಳಿದ್ರೆ ಆ ಕ್ಯೂಟ್ ಪ್ಯಾಟರ್ನ್ ಕೂಡ ಇರುತ್ತೆ. ಆ ಸ್ವಲ್ಪ ಟ್ರೆಡಿಷನಲ್ ಟಚ್ ಬಂದು ಆ ಪರ್ಲ್ ಡಿಸೈನ್ ಬಂದು ಕೂಡ ಇರುವಂತಹ ಡಿಸೈನ್ಸ್ಗಳು. ಜೊತೆಗೆ ಬಳೆ ನಿಮ್ಗೆ ಹೆವಿ ಡಿಸೈನ್ಸ್ ಬೇಕು ಅಂತ ಹೇಳಿದ್ರೆ ಆ ಕಾಂಬಿನೇಷನ್ ಅಲ್ಲಿ ಕೂಡ ಇರುತ್ತೆ. ಇನ್ನು ಮೈನ್ ಹುಡುಗಿರು ತುಂಬಾ ಇಷ್ಟ ಪಡುವಂತದ್ದು ಕಿವಿಯೋಲೆ. ಅದ್ರಲ್ಲಿ ಎಷ್ಟು ಪ್ಯಾಟರ್ನ್ಗಳಿದ್ರು ಕೂಡ ನಮ್ಗೆ ಇನ್ನೂ ಇನ್ನೂ ಬೇಕು ಅಂತ ಅನ್ಸುತ್ತೆ ನೋಡಿ. ವಾವ್ ಅನ್ಸ್ತಾ ಅಲ್ವಾ? It's very nice pattern ನೋಡಿ. ಈ ಕಾಂಬಿನೇಷನ್ ನಮ್ಗೆ ಆಲ್ಮೋಸ್ಟ್ ಎಲ್ಲ ಸಾರಿಗೂ ಮ್ಯಾಚ್ ಆಗುತ್ತೆ. ಇವನ್ ನಮ್ಮ ಸಿಲ್ಕ್ ಸಾರಿಗಳಿಗೆ ಯಾವ್ದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಈ ಪ್ಯಾಟರ್ನ್ ನಮ್ಗೆ ಹೊಸ ಲುಕ್ ನೀಡುತ್ತೆ. ಸೊ ಇಲ್ಲಿ ನೋಡಿ, ನಿಮ್ಗೆ ಈ ತರ ಡೈಮಂಡ್ ವರ್ಕ್ ಬಂದಿರೋ ತರದ್ದು, ಆರ್ಟಿಫಿಷಿಯಲ್ ಡೈಮಂಡ್ ವರ್ಕ್ ಬಂದಿರುವಂತಹ ಜುವೆಲ್ಸ್ ಕೂಡ ಇರುವಂತದ್ದು. ಸೊ ನಿಮ್ಗೆ ಒಳ್ಳೆ ಕಡಿಮೆ ದರದಲ್ಲಿ ಇಲ್ಲಿ ಸಿಗ್ತಾ ಇದೆ. ಬಳೆಗಳ ಕಲೆಕ್ಷನ್ ನೋಡಿ, ನಾವು ತುಂಬಾ ಜನ ಇಂತಹ ಬಳೆಗಳು ಬೇಕು ಬಟ್ ನಮ್ಗೆ ಕರೆಕ್ಟ್ ಪ್ರಾಪರ್ ಸಿಗ್ತಾ ಇಲ್ಲ ಅನ್ನುವಂಥದ್ದು ಇದ್ರೆ ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿರುವಂತಹ ಬಳೆಗಳು ಕೂಡ ನಿಮ್ಗೆ ಸಿಗ್ತಾ ಇರುವಂತದ್ದು, ಬೆಸ್ಟ್ ಕ್ವಾಲಿಟಿಯಲ್ಲಿ ಕೂಡ ನಿಮ್ಗೆ ಸಿಗ್ತಾ ಇರುವಂತದ್ದು. ಇಲ್ಲಿ ನೋಡಿ, ತುಂಬಾ ಜನ ಈ ಕಾಸಿನ ಸರ ಅಂತ ಹೇಳ್ತಾರಲ್ಲ, ಅದು ತುಂಬಾ ಟ್ರೆಡಿಷನಲ್, ಅದು ನಾರ್ಮಲ್ ನಮ್ಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಈ ಪ್ಯಾಟರ್ನ್ ನೋಡಿ, ರಿಯಲ್ ಗೋಲ್ಡ್ ಪ್ಯಾಟರ್ನ್ ತರನೇ ಇದೆ, ರಿಯಲ್ ಗೋಲ್ಡ್ ಅಂತಾನೆ ಅನ್ಸುತ್ತೆ. ಅಷ್ಟು ಸೂಪರ್ ಪ್ಯಾಟರ್ನ್. ಒಂದು ಹಾಕೊಂಡು ಹೋದ್ರೆ ಸಿಂಪಲ್ ಸಾರಿ ಇದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಲುಕ್ ಕಾಣಿಸುತ್ತೆ. ಅಷ್ಟು matching matching and perfect collection ಆಗಿರೋ ಇಲ್ಲಿರುವಂತದ್ದು. ಗೋಲ್ಡ್ ಅಲ್ಲಿ ನೋಡಿದ್ರೆ ಬಟ್ ವಾವ್ ಕಲೆಕ್ಷನ್ ಅಂತ ಹೇಳಿದ್ರೆ ಈ ಡೈಮಂಡ್ ಕಲೆಕ್ಷನ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂದ್ರೆ, ಈ ಕಾಂಬಿನೇಷನ್ ಗ್ರೀನ್ ಸಾರಿಗೆ ಹಾಕೋದಲ್ಲ, ಇದಕ್ಕೆ ಆ ಇನ್ನೊಂದು ಕಾಂಬಿನೇಷನ್ ಬರುತ್ತಲ್ಲ, ಯಾವ್ದಾದ್ರು ಬೇರೆ ಕಾಂಬಿನೇಷನ್, ಈಗ ಒಂದು ಲೈಟ್ ಪಿಂಕ್ ಬೇಬಿ ಪಿಂಕ್ ಅಂತ ಏನಾದ್ರು ಹಾಕಿದ್ರೆ ಅದಕ್ಕೆ ಜುವೆಲ್ ವೇರ್ ಮಾಡಿದ್ರೆ ಅಲ್ಟಿಯಾಗಿ ಕಾಣುತ್ತೆ. ಹಾಗಾಗಿ ನಿಮ್ಮ ಸಾರಿ ಎಷ್ಟು ಸಿಂಪಲ್ ಆಗಿರುತ್ತೋ ಅಷ್ಟು ಲುಕ್ ಜುವೆಲ್ಲರಿಯಿಂದ ಬರೋದಕ್ಕೆ ಇದು ಸಾಕ್ಷಿ ನೋಡಿ. ಅದಕ್ಕೆ ಬೇಕಾಗಿರುವಂತ ಸೊಂಟ ಪಟ್ಟಿ ಅದೆಲ್ಲ ಕಲೆಕ್ಷನ್ ಕೂಡ ಇದೆ. ವೆಸ್ಟರ್ನ್ ಕಲೆಕ್ಷನ್ ನೋಡಿ, ವೆಸ್ಟರ್ನ್ ಡ್ರೆಸ್ಸಿಗೆ ಎಲ್ಲ ಡ್ರೆಸ್ಸಿಗೂ ಕೂಡ ನನ್ನ ಜೊತೆ ಯೂನಿಕ್ ಆಗಿರೋ ಜುವೆಲ್ಲರಿ ಇದೆ. ವೆಸ್ಟರ್ನ್ ಕಲೆಕ್ಷನ್ ಏನಿದೆ ಅಂತ ನಮ್ಗೆ ಪ್ರಶ್ನೆ ಬರುತ್ತಲ್ಲ, ವೆಸ್ಟರ್ನ್ಗೂ ಕೂಡ ಬೇಕಾಗಿರುವಂತಹ ಕಲೆಕ್ಷನ್ ಇಲ್ಲಿದೆ. ಸೊ ಯಾವ್ದಿಲ್ಲ ಯಾವ್ದು ಇದೆ ಅನ್ನೋದಲ್ಲ, ಎಲ್ಲಾನು ಕಲೆಕ್ಷನ್ ನಿಮ್ಗೆ ಸುವರ್ಣಾಸ್ ಜುವೆಲ್ ಬೊಟಿಕ್ಗೆ ಬಂದ್ರೆ ಸಿಗುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ, ಉಜಿರೆಯಲ್ಲೇ ಸ್ಟಾರ್ಟ್ ಆಗಿದೆ, ಇಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ನಿಮ್ಗೆ ಬರೋದಕ್ಕೆ ಕಾಯ್ತಾ ಇದೆ. ಸೊ ಮಿಸ್ ಮಾಡ್ಬೇಡಿ, ujire ಬಂದಾಗ ಒಂದ್ಸಲ ಭೇಟಿ ಕೊಡಿ, ನೋಡಿ. ಆಮೇಲೆ ನಿಮ್ಗೆ ಇಷ್ಟ ಆದ್ರೆ ಬಾಡಿಗೆ ಕೂಡ ತಕೊಂಡು ಹೋಗ್ಬೋದು. ನೋಡಿ, ಬಾಡಿಗೆ ಎಷ್ಟು ಉಪಯೋಗ ಅಲ್ಲ ನಮ್ಗೆ. ಒಂದ್ಸಲ thousand rupees, two thousand rupees, five hundred rupee invest ಮಾಡೋದ್ ಬದಲು ಸ್ವಲ್ಪ ಬಾಡಿಗೆಯನ್ನ ಕೊಟ್ಕೊಂಡು ನಾವು ಆರಾಮಾಗಿ ಒಂದಿನ ಯೂಸ್ ಮಾಡಿ ಮತ್ತೆ ಅವರಿಗೆ ತಂದು ಕೊಡ್ಬೋದು. ಆ ವ್ಯವಸ್ಥೆ ಕೂಡ ಇದೆ. ಅಥವಾ ನನಗೇ ಬೇಕು ಈ ಜ್ಯುವೆಲ್ಲರಿ ಅಂತ ಹೇಳಿದ್ರೆ ನೀವು ಅದನ್ನು ಕೂಡ ಮಾಡ್ಬೋದು. ಸೊ ನಾನು ಫೈನಲ್ ಆಗಿ ಏನ್ ಹೇಳ್ತೀನಿ ಹೇಳಿ, ಮಿಸ್ ಮಾಡ್ಕೋಬೇಡಿ, ಉಜಿರೆಗೆ ಬನ್ನಿ. ujire ಹತ್ರದಲ್ಲಿರುವಂತಹ ಸುವರ್ಣಾಸ್ ಬೊಟಿಕ್ ಅವ್ರದ್ದು ವಾಟ್ಸಪ್ ಕೂಡ ಇದೆ, ಅವ್ರ ಕಾಂಟ್ಯಾಕ್ಟ್ ಕೂಡ ನಾವು ಕೆಳಗಡೆ ಹಾಕ್ತೀವಿ, ಮಿಸ್ ಮಾಡಬೇಡಿ, ಬನ್ನಿ.
ಹೆಲ್ಪ್ ಮಲ್ತೊಂದುಲ್ಲ, ಕೈಟ್ ಆಯ್ನಾತ್ ಹೆಲ್ಪ್ ಮಲ್ತೊಂದುಲ್ಲ. ಫ್ರೆಂಡ್ ಎಡ್ಡೆ ಅಂಡ ನಮ್ಮಲ ಎಡ್ಡೆ ಆಯ್ಲೆಕ್ಕತ ಯಾನಂದತ್ ನಾ ಅಕ್ಲ್ನ ಸಿಸ್ ಬ್ರದರ್ಸ್ ಬೊಕ ಎಂಕ್ಲ್ನ ನನೊರಿಯ ಫ್ರೆಂಡ್ ಉಲ್ಲೆ ಆಯೆ ಮಾತೆರ್ಲ ಹೆಲ್ಪ್ ಮಲ್ದ. ಆಲ್ ಖುಷಿ ಇತ್ತು, ನಮಕು ಒಂಥರ ಖುಷಿನೇ ಎಂಕ್ಲ್ನ shop ಲೆಕ್ಕನೆ.
<laughs> Collection ಮಲ್ದ ಎಂಕಲ್ನ ಕೈಟ್ ಆಯ್ನತ್ ನನ್ನ ಕಸ್ಟಮರ್ಸ್ಗೆ ಲೈಕ್ ಆಪುಂಡ ಅಂದ್ ತೂವೊಡಾತೆ. ಉಜಿರೆಗ್ ಬತ್ತದ ಮೂಲು ಅಮೃತ್ ಟೆಕ್ಸ್ಟೈಲ್ ಅಪೋಸಿಟ್ ಇಮೇಜ್ ಮೊಬೈಲ್ ಉಂಡು, ಆಯ್ತಾ ಸೆಕೆಂಡ್ ಫ್ಲೋರ್. ಗರ್ಲ್ಸ್ ಎಂಚ ಗೊತ್ತುಂಡೆ, ಒಂಜಿ ಫಂಕ್ಷನ್ ವೇರ್ ಮಲ್ತನೈನು ಕುಡೊಂಜಿ ಫಂಕ್ಷನ್ ವೇರ್ ಮಲ್ಪುಜೆರ್. ಸೊ ಒಂದು ಬೆಟರ್ ಅಂದ್ ಅನ್ಸುಂಡು, ಅಂಚಾದ್ ಒಂಜಿ ಒಂದೊಂಜಿ ಐಡಿಯಾ ಗೊತ್ತಾಂಡ. ಸೊ ಎಂಕ್ಲಾಂಡಲ ಆತೆ ಒಂದು ಆ ಫಂಕ್ಷನ್ ವೇರ್ ಮಲ್ದ, ನೆಕ್ಸ್ಟ್ ಬೇತೆ ವೇರ್ ಮಲ್ಪುಗ ಅಂದ್. ಸೊ ಎಂಕ್ಲು ಸಬ್ ಒಂದು ಪರ್ಸನಲ್ ಆದ್ ಗೆತೊನ್ನ ಬದಲು ರೆಂಟ್ ಗೆತೊಂಡ ವೆರೈಟಿ ವೆರೈಟಿ ಪಾಡೊಲಿ ಅತ. ಸೇಲ್ಲ ಉಂಡು ರೆಂಟ್ಲ ಉಂಡು. ಪೂರ ಜನ ಬತ್ತದ ಹೊರ ವಿಸಿಟ್ ಕೊರ್ಲೆ, ನಿಕ್ಲ್ ದೆತೊನೊಡುಂದೇ ದಾಲೆ ಇಜ್ಜಿ, ಬತ್ತದ ವಿಸಿಟ್ ಮಲ್ದು ಎಡ್ಡೆ ಉಂಡ ಅಂದ ಪಂದು ಒಂಥರ ಅವು ಒಂಥರ ಖುಷಿ ಅತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.